ಒಪ್ಪಂದ ಮಾಡ್ಕೊಂಡು ಅವ್ರ ಲಾಭಕ್ಕೋಸ್ಕರ ಈ ಹರಾಜು ಮಾಡಿರ್ತಾರೆ.
ಹ್ಮ್ ಹ್ಮ್
ನಮ್ಮ ಆಸ್ತಿ ಬೆಲೆ ಒಂದು ಮೂರು ಕೋಟಿ ರೂಪಾಯಿ ಆಸ್ತಿ ಬೆಲೆ ಇತ್ತು.
ಹ್ಮ್
ಅದನ್ನು ಅವ್ರ ಮ ಇಷ್ಟ ಪ್ರಕಾರ ಒಂದು ಎಂಬತ್ತು ಲಕ್ಷ ರೂಪಾಯಿಗೆ ಮಾರಾಟ ಮಾಡಿ ಅವ್ರದ್ದೆಲ್ಲ ಇದು ಮಾಡ್ಕೊಂಡಿರ್ತಾರೆ, ಅವ್ರ ಲಾಭ ಪಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಈಗ ನಮಗೆ ಜಮೀನಿಲ್ಲ, ನಮಗೆ ಯಾವುದು ಒಂದು ಕೃಷಿ ಬಿಟ್ಟರೆ ನಮ್ಗೆ ಯಾವುದು ಆದಾಯ ಇಲ್ಲ, ಹಾಗಾಗಿ ಆಧಾರನೂ ಇಲ್ಲ ಯಾವುದು.
ಹ್ಮ್
ಅದಕ್ಕೋಸ್ಕರ ಈಗ ನಾವು ಹರಾಜು ಹಾಕಿದ ಮಾಹಿತಿ ಇದೆ, ಅದರಲ್ಲಿ ಹೇಳಿದ್ಮೇಲೆ
ಈಗ ಹರಾಜು ಹಾಕಿದ್ದು ಮಾಹಿತಿ ಇದೆ ನಿಮ್ಮ ಹತ್ರ? ಹೇಳಿದಿರಿ, ಯಾವ ಡೀಟೇಲ್ಸ್ ಏನಿದೆಯಾ? ಯಾವ ರೀತಿಯಲ್ಲಿ ಕಾನೂನು ಪ್ರಕಾರ ಮಾಡಿದ್ದಾರೆ ಹೆಂಗೆ?
ಕೋರ್ಟಿಗೆ ಹೋಗಿದೆ ಸರ್, ಹೈಕೋರ್ಟಲ್ಲಿ
ಕೋರ್ಟಿಗೆ ಹೋಗಿದ್ದೆ.
ಇದೆಯಾ?
ಹಾಕಿದ್ದೀವಿ.
ಹಾಂ
ಡಿ ಸಿ ಅವರಿಗೆ, ಮೊನ್ನೆ ಎಂ ಪಿ ಅವರಿಗೆಲ್ಲ ಒಂದು ಅಪೀಲ್ ಮಾಡಿದ್ದೆ.
ಹಾಂ
ಇನ್ನು ನಾಲ್ಕನೇ ತಾರೀಕು ಒಂದು ಮೀಟಿಂಗ್ ಕರೆದಿದ್ದಾರೆ ಅವರು. ಬಟ್ ಇದು ಉದ್ದೇಶ ಅದಕ್ಕಿಂತನೂ ಮೂಡಿಗೆರೆ ಪಕ್ಕ ನಲ್ವತ್ತು ಲಕ್ಷಕ್ಕೆ ಹೋಗುತ್ತೆ ಒಂದು ಎಕರೆ, ಬರೀ ಎಂಟು ಲಕ್ಷಕ್ಕೆ ಮಾರಿದ್ದಾರೆ ಇಲ್ಲಿ, ಹರಾಜು ಹಿಡಿದಿದ್ದಾರೆ ಇದರ.
ಹ್ಮ್
ಮತ್ತೆ ಇವ್ರದ್ದು ಬರೀ ಆರು ಲಕ್ಷ ಸಾಲ ಇದ್ದಿದ್ದು ಇವ್ರ ಹೆಂಡತಿದು, ಅದನ್ನ ಎನ್ ಪಿ ಎನೇ ಆಗಿಲ್ಲ ಅದಿನ್ನು, ಅದನ್ನು ಕೂಡ ಇದಕ್ಕೆ ಸೇರಿಸಿ ಒಟ್ಟು ಎಂಟು ಎಂಟು ಎಕರೆನೂ ಹರಾಜಲ್ಲಿ ಇದು ಮಾಡಿಬಿಟ್ಟಿದ್ದಾರೆ.
ಹ್ಮ್ ಇಲ್ಲ, ನಾನು ಇನ್ನೊಂದು ಕೇಸ್ ನೋಡಿದೆ, ಅದು ಸಿವಿಲ್ ಕೋರ್ಟಲ್ಲೇ ಆಚೆ ಹತ್ತು ಸಾವಿರ ಕಟ್ಟಬೇಕಾಗಿತ್ತು ಅವರು, ರಾಮಯ್ಯ ಅಂತ ಅವ್ರ ಹೆಸರು, ಮತ್ತೆ ಫೈನ್ ಬಂದಿರಲ್ಲ ಅಂತ ಹತ್ತು ಸಾವಿರಕ್ಕೆ ಎರಡು ಎಕರೆ ಹರಾಜು ಹಾಕೋಕ್ಕೆ ಆರ್ಡರ್ ಆಗಿತ್ತು.
ಹ್ಮ್ ಹ್ಮ್ ಬಟ್ ನಮ್ದು
ಅದಕ್ಕೆ ನಾನು ನಮ್ಮ ಬಾಬುಗೆ ಹತ್ತು ಸಾವಿರ ರೂಪಾಯಿ ನಾನೇ ಕೊಟ್ಟು ಕೊಡ್ತೀನಿ ಕೊಟ್ರು ಮರೆ ಅಂತ.
ಅದೇ ಹಂಗ ಅನ್ಸುತ್ತೆ ಈಗ ನೋಡಿ, ಹಿಂಗಾದ್ರೆ ಈ ಫಸ್ಟ್ ಕೇಸು ನಮ್ಮ ಜಿಲ್ಲೆನಲ್ಲಿ ಈ ಸರ್ಪಂಚ್ ಹೆಸರಲ್ಲಿ ಆಗ್ತಾರ ಅಂತ ಒಂದು ದೊಡ್ಡ ಅನ್ಯಾಯ ಇದು.
ಹಾಂ ಹಾಂ
ಇದನ್ನ ನಮ್ಮ ಆಡೋರಿಗೆ ಸಾವಿರಾರು ಸತಿ ಹೇಳಿದೀವಿ, ಅದು ತೆಗಿಸ್ತಾ ಇಲ್ಲ. ಅದೊಂದು ತೆಗೆದ್ಬಿಟ್ಟಿದ್ರೆ ಈ ತರ ಜನ ಈಗ ಈಗ ಎಲ್ಲ ಮ್ಯಾನೇಜರ್ಗಳೇ ಶುರು ಮಾಡಿ
ಒಂದು ಕೆಲಸ ಮಾಡಿ, ನಾಳೆ ನಿಮ್ಮ ಮತ್ತೆ ನಿಮ್ಮ ಊರಿಗೆ ಮನೆಗೆ ಅಲ್ಲಿ ಸ್ಟೇಟ್ಮೆಂಟ್ ಮನೆ
ಅಲ್ಲಿ ಊರಲ್ಲಿ ಮನೆ ಇಲ್ಲ, ಹಾಗಾಗಿ ಬಾಡಿಗೆ ಮನೆ ವಾಸ ಇದೆ.
ಯಾವ ಇಲ್ಲೇ ಸನ್ನಿಧಿ ಲೇಔಟಲ್ಲೇ ಇರೋದು ಸರ್.
ಆಯ್ತು, ನಾಳೆ ಬರ್ತೀರಾ? ನಾಳೆ ಬನ್ನಿ, ಸ್ಟೇಟ್ಮೆಂಟ್ ತಗೊಬರ್ತೀನಿ, ನಿಮ್ಮದು ಡಿ ಸಿ ಡೀಟೇಲ್ ರಿಪೋರ್ಟ್ ಹಾಕ್ತೀನಿ.
ನಾನು
ಬಟ್ ಇದನ್ನ ಇನ್ನು ನಮ್ಮ ಹಂತದಲ್ಲಿ ಏನು ಮಾಡ್ಬೇಕು ಅಂತ ನನಗೆ ಇನ್ನೂ ಗೊತ್ತಿಲ್ಲ, ಅದು ಸ್ವಲ್ಪ ಸ್ಟಡಿ ಮಾಡ್ಬಿಟ್ಟು ಹೇಳ್ತೀನಿ.
ಸ್ಟಡಿ ಮಾಡಿ.
ಮ್ಯಾಕ್ಸಿಮಮ್ ನಿಮ್ಗೆ ಅನುಕೂಲ ಆಗೋ ಥರ ಮತ್ತೆ ನೀವು ಅನ್ಯಾಯನ ತಡೆಯೋ ಥರ ಏನು ಮಾಡ್ಬೇಕು ಅದು ಮಾಡಿ.
ಅಲ್ಲ, ಅದು ತನಿಖೆ ಆಗಬೇಕು. ಯಾಕಂತ ಹೇಳಿದ್ರೆ ಅವರು ಒಳ ಒಪ್ಪಂದ ಮಾಡ್ಕೊಂಡು ಅವ್ರ ವ್ಯವಹಾರ ಮಾಡ್ಕೊಂಡಿರ್ತಾರೆ, ಆಯ್ತಾ?
ಹ್ಞೂ ಈಗ ನಿಮಗೆ ಯಾರಿಂದ ಅನ್ಯಾಯ ಆಗಿದೆ ಅಂತ ಕೇಸ್ ಕೊಟ್ಟಿದ್ದೀರಾ ನಮಗೆ ಗೊತ್ತಿದೆ.
ನಮಗೇನು ವಿಷಯ ತಿಳಿಸಿಲ್ಲ. ಹ್ಮ್ ಹಾಕಿದ್ವಿ ಬ್ಯಾಂಕ್ ಮ್ಯಾನೇಜರಿಂದ ಅನ್ಯಾಯ ಆಗಿದೆ ಅಂತ.
ಆಯ್ತು
ಒಂದು ಸಾಕು.
ಸುರೇಶ, ಘಟನೆ ಕೊಟ್ಟರು.
Thank you sir.
Okay sir, ಒಳ್ಳೆದಾಗಲಿ. ದಯಮಾಡಿ ಎಲ್ಲರೂ ಕೆಂಪೇಗೌಡ ಜಯಂತಿ ಬನ್ನಿ.
ಬರ್ತೀವಿ ಸರ್.
ಇದು?
ಬನ್ನಿ ಸರ್.
ಯಾವ ಬ್ಯಾಂಕು ಹೇಳಕ್ಕೆ
ಹ್ಞೂ ಡೀಟೇಲ್ಸ್ ಅಲ್ಲಿ
ಬಿಡಿಸ್ಬೇಕು.
ಅವ್ರೊಂದು ಬೈಕ್ ತಗೊಳ್ಳೋಣ. ಇಲ್ಲ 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 ಇಲ್ಲ.
ಬನ್ನಿ, ನೀವು ಬನ್ನಿ.
ನೀವು ಬನ್ನಿ. ಇಲ್ಲ ಇಲ್ಲ.
ಎಷ್ಟು ಸಾಲ ತಗೊಂಡು
ದಯಾಮರಣ ಅನ್ನೋದು ಹೇಳ್ಬೇಕು ವಿಜಯಣ್ಣ.
ಹ್ಞೂ.
ನಮ್ಗೆ ದಯಾಮರಣ ಕೊಡಿ, ಬೇರೆ ದಾರಿ ಇಲ್ಲ, ದಯಾಮರಣ ಕೊಡಿ ಅಂತ.
ಅಣ್ಣ, ನೀವು ವಿಡಿಯೋ ಮಾಡ್ತಾ ಇದ್ದೀರಾ?
ಯಾವ ಬ್ಯಾಂಕಲ್ಲಿ ತಗೊಂಡಿದ್ದೆ, ಎಷ್ಟು ತಗೊಂಡಿದ್ದೆ
ತಗೊಳ್ಳಿ.
ವಿಡಿಯೋ ಮಾಡಿ ಸ್ವಲ್ಪ.
ಒಂದು ನಿಮಿಷ,
ಇದು ಕೊಡಗು ಕಾವೇರಿ ಗ್ರಾಮೀಣ ಬ್ಯಾಂಕ್,
ಯಾರು?
ಒಂದು ನಿಮಿಷ ನಿಮಿಷ.
ಕೊಡಗು ಕಾವೇರಿ ಗ್ರಾಮೀಣ ಕಾವೇರಿ.
ಒಂದು ನಿಮಿಷ, ಒಂದು ನಿಮಿಷ.
ವಿಜಯಣ್ಣ ಹೇಳ್ತಾರೆ ಆಮೇಲೆ. ನಿಮ್ಮ ಹೆಸರು ಹೇಳಿ ಫಸ್ಟು, ಆಮೇಲೆ ಏನು ವಿಷಯ ಅಂತ ಸ್ಪಷ್ಟವಾಗಿ ಹೇಳಿ.
ತಗೊಳ್ತೀರಾ? ಅದರಲ್ಲೇ ಸೆಂಡ್ ಮಾಡಿ ನನಗೆ. ಚೂರು ಅದಕ್ಕೆ ಹಿಂದೆ ಇಟ್ಕೊಳ್ಳಿ ಆಗ.
ಮೊಬೈಲ್ ಅಡ್ಡಾಡ್ಕೋಬೇಕಲ್ವಾ?
ಹಂಗೆ ಹಿಂಗೆ ಇಟ್ಕೊಳ್ಳಿ.
ಅಡ್ಡ ಅಡ್ಡ ಇಡಿ.
ಹಂಗೆ ನನ್ನ ಖಾತೆದಾರರ ಹೆಸರು, ನನ್ನ ಹೆಸರು ಡಿ ಆರ್ ವಿಜಯ ಅಂತ ಹೇಳಿ.
ಹೇಳಿ, ಸ್ವಲ್ಪ ಜೋರು ಹೇಳ್ಬೇಕು.
ಖಾತೆದಾರನ ಹೆಸರು ಡಿ ಆರ್ ವಿಜಯ ಅಂತ ಹೇಳಿ. ನನ್ನ ಹೆಸರು, ನಮ್ಮ ಮನೆಯವರ ಹೆಸರು ಎಚ್ ಎನ್ ಪಾರ್ವತಿ ಅಂತ ಹೇಳಿ.
ಒಂದು ನಿಮಿಷ ರೀ, ಕರೆಕ್ಟಾಗಿ ವಿಜಯಣ್ಣ.
ನಾನು ಬ್ಯಾಂಕ್ ಕೊಡಗು ಕಾವೇರಿ ಗ್ರಾಮೀಣ ಬ್ಯಾಂಕ್ ಮೂಡಿಗೆರೆ
ಚೂರು ಈ ಕಡೆ ತಿರುಗಿ.
ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಇಪ್ಪತ್ ಇಪ್ಪತ್ತಾರು ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೆ.
ಅರ್ಜೆಂಟ್ ಮಾಡಬೇಡ, ಒಂದು ಒಂದು ನಿಮಿಷ.
ಸರಿ ಆದ್ಮೇಲೆ ನಿಧಾನಕ್ಕೆ.
ಕ್ಲಿಯರ್ ಆಗಿ ಹೇಳಿ, ಚೂರು ಜೋರಾಗಿ ಹೇಳಿ.
ನನ್ನ ಹೆಸರು ಡಿ ಆರ್ ವಿಜಯ ಅಂತೇಳಿ. ನಮ್ಮ ಮನೆಯ ಹೆಸರು ಎಚ್ ಎನ್ ಪಾರ್ವತಿ ಅಂತೇಳಿ. ನನಗೆ ನಾಲ್ಕು ಎಕರೆ ಜಮೀನಿತ್ತು, ನಮ್ಮ ಮನೆಯವರಿಗೆ ನಾಲ್ಕು ಎಕರೆ ಜಮೀನು. ನಾನು ಇಪ್ಪತ್ತಾರು ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೆ. ನಮ್ಮ ಮನೆಯವರು ಆರು ಲಕ್ಷ ರೂಪಾಯಿ ಸಾಲ ತಗೊಂಡಿದ್ರು. ಇದ್ರ ಬಾ ಇದು ಕೊಡಗು ಕಾವೇರಿ ಗ್ರಾಮೀಣ ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದೆ, ಮೂಡಿಗೆರೆ ಬ್ಯಾಂಕಲ್ಲಿ.
ಯಾವ ಬ್ಯಾಂಕಲ್ಲಿ ಎಷ್ಟು ಕಟ್ಟಿದ್ರಿ?
ನಾವು ಆರು ಲಕ್ಷ ರೂಪಾಯಿ ದುಡ್ಡನ್ನು ಕಟ್ಟಿಬಿಟ್ಟು ನಮಗೆ ಟೈಮ್ ಕೊಡ್ತೀವಿ, ನಿಮಗೆ ಸಾಲನ ವಾಪಸ್ ತೀರುವಳಿ ಮಾಡೋದಕ್ಕೆ ಅಂತೆಲ್ಲ ಅವಕಾಶ ಹೇಳಿಬಿಟ್ಟು ಬ್ಯಾಂಕ್ ಮ್ಯಾನೇಜರ್ ಹೇಳಿ ಅವರು ಒಳ ಒಪ್ಪಂದ ಮಾಡ್ಕೊಂಡು ಅವ್ರು ಯಾರನ್ನೋ ಕರೆದ್ಬಿಟ್ಟು ಹರಾಜು ಮಾಡಿರ್ತಾರೆ. ನಮ್ಮ ಆಸ್ತಿನ ಹರಾಜು ಮಾಡಿ ನಮ್ಮನ್ನು ಬೀದಿಗೆ ತಂದಿರ್ತಾರೆ. ನಮಗೆ ಯಾವುದೇ ಆಶ್ರಯ ಇಲ್ಲ, ಯಾವುದೇ ಇದು ಇಲ್ಲ. ನಮಗೆ ಈಗ ದಯಾಮರಣ ಕೋರಿ ನಾವು ಆಯಿತಾ ರಾಷ್ಟ್ರಪತಿಯವರಿಗೆ ಅರ್ಜಿ ಸಲ್ಲಿಸಿರ್ತೀವಿ.
ಈಗ ಹೋಗಿ ಕೇಳಿದ್ರೆ ಬ್ಯಾಂಕ್ ಮ್ಯಾನೇಜರ್ ಏನು ಹೇಳ್ತಿದ್ದಾರೆ?
ಬ್ಯಾಂಕ್ ಮ್ಯಾನೇಜರ್ ಈಗೆಲ್ಲ ಹರಾಜು ಆಗೋಯ್ತು, ನಮ್ಮದೇನಿಲ್ಲ ಅಂತ ಹೇಳಿ ಹೇಳ್ತಾರೆ. ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾರೆ ನಮ್ಮದೇನಿಲ್ಲ ಅಂತೇಳಿ. ಯಾವ ವಿಷಯ ಕೇಳಿದ್ರೆ ಸರಿಯಾಗಿ ಇದು ಮಾಡಿದ್ರೆ ಉಡಾಫೆ ಉತ್ತರ ಕೊಡ್ತಾರೆ ಕೇಳಿದ್ದಕ್ಕೆಲ್ಲ.
ನಿಮ್ಮ ತೋಟ ಎಷ್ಟು ಲಕ್ಷಕ್ಕೆ ಬೆಲೆ ಬರುತ್ತೆ?
ಇವತ್ತು ಮೂರು ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ ತೋಟ. ಮೂಡಿಗೆರೆ ಹತ್ರ ಇರುತ್ತೆ, ಮೂಡಿಗೆರೆಗೆ ಐದು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ತೋಟ ಇದು.
ಎಷ್ಟು ಕ ಎಷ್ಟು ಹರಾಜು ಮಾಡ್ಯಾರೆ?
ಯಾವ ಊರಲ್ಲಿ?
ಕೆಲ್ಲೂರು. ಅದು ಎಂಬ ತೊಂಬತ್ತು ಎಂಬತ್ತೊಂಬತ್ತು ಲಕ್ಷ.
ಎಕರೆಗೆ ಹನ್ನೆರಡು ಲಕ್ಷ.
ಎಕರೆಗೆ ಹನ್ನೊಂದುವರೆ ಹನ್ನೊಂದುವರೆ ಲಕ್ಷ ಬರುತ್ತೆ.
ಯಾರು ಹರಾಜು ಯಾರು ಹಿಡಿದಾರೆ?
ಹರಾಜು ಹಿಡಿದ್ರೆ ಯಾರೋ ಬೆಂಗಳೂರಿನವರೊಬ್ಬರು ಹರಾಜು ಹಿಡಿತಾರೆ. ಅದು ನಮಗೆ ಸಂಪೂರ್ಣ ವಿವರ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ಮ್ಯಾನೇಜರ್.
ಇಲ್ಲೊಂದು ಫೋಟೋ ತಗೊಳ್ಳಿ.